ನನ್ನ ಹತ್ರ ಖರೀದಿ ಮಾಡಿದ್ವಿ. ತಗೋ ತಗೋ, ಎಷ್ಟು ಬೇಕು ತಗೋ ನಿನ್ ಮಾವಿನ ಹಣ್ಣು.
ಅಲ್ಲ ಹುಡುಗಿ, ಅಲ್ಲ ಮೊಬೈಲ್ ಕೊಟ್ಟಿದ್ದೆ ತಡ, ಇನ್ಕಮಿಂಗ್ ಚಾಲು ಆಗೇ ಹೊತ್ತಿಲ್ಲ. ಎಲ್ಲೆಲ್ಲಂತ ಹುಡುಕಾಡೋದು ನಿನ್ನ. ಅಬಾ ಇದ್ಯಾವ್ದು ಫೋನಲ್ಲ, ಯಾರ್ಲೇ ಇವ?
ಏ ಏ ಮಾವ, ಅವ್ರು ಯಾರು ಮಾಡಿಯ?
ಯಾರ?
ಅವ್ರು ಬಳಿಗಾರ ಅಂತ ಹೇಳಿ, ರಂಗಣ್ಣ ಅಂತ ಹೇಳಿ ಅವ್ರು ನನ್ನ
ಓ ಹೋ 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 ಹೋ, ಬಳಿಗಾರ ರಂಗಣ್ಣ ನೋಡಿದ್ರೆ ಹುಚ್ಚು ಮಂಗಣ್ಣ ಇದ್ದಂಗ ಅದಾನ.
ಹಾ, ಬಳಿಗಾರ ರಂಗಣ್ಣ.
ಹುಚ್ಚು ಮಂಗಣ್ಣ ಎಲ್ಲ ರಂಗಣ್ಣವ?
ಏ ಛೇ, ಅವ ಇನ್ನ ಏನು ತಗೊಂಡಿಲ್ಲ ಮಾವ. ನನ್ನ ಹತ್ರ ಮಾವಿನಕಾಯಿ ತಗೋಬೇಕಂತ ಮಾಡಿದ್ನ, ಅಷ್ಟ್ರಾಗ ನೀನ್ ಬಂದು ಬಿಟ್ಟಿ. ಇಟ್ಟಕ ನೀ ಏನೇನು ತಪ್ಪಿಕೊಂಡ್ರೆ ಹೆಂಗಪ್ಪ?
ಅಲ್ಲ, ಮಾವಿನಕಾಯಿ ತಗೊಳ್ತಾನ ಮತ್ತ ಬುಟ್ಟಿ ತುಂಬ್ತಾನವ, ಹೇಳಕ್ ಬರುದಿಲ್ಲ. ಬುಟ್ಟಿನೂ ಖಾಲಿ ಆಗಲಿಲ್ಲ, ತುಂಬ ತುಂಬೆ ಬರಕ್ ಹತ್ತೈತಿ, ಇನ್ಕಮಿಂಗ್ ಹೆಚ್ಚಾತನ ಮತ್ತ.
ಏ ಇನ್ಕಮಿಂಗ್ ಎಲ್ಲಿಂದ ಹೆಚ್ಚಾಗಬೇಕು ಮಾವ? ಅವ್ರ ಏನಿದ್ರು ನಮ್ ಕಡೆ ಮಾವಿನಕಾಯಿ ಎಷ್ಟ ತಗೊಳಕ್ ಬರ್ತಾರೋ, ಬೇಕಾದ್ರೆ ಕೇಳಿ ನೋಡು ಅವ್ರನ್ನ.
ಲೇ ತಮ್ಮ, ನೀ ನೋಡ, ಇನ್ನೊಂದು ಕೂಟ ಈ ಕಡೆ ಇಂಥ ವ್ಯಾಪಾರ ಗೀಪಾರ ಮಾಡ್ಕೊಂತ ಈ ಹಾಲು ಕೊಡುತ್ತ ನಿಂದ್ರದು ಇಂಥವೆಲ್ಲ ಮಾಡಿದ್ರೆ ಜಾಡ್ಸ್ ಒದ್ದು ಒದಿತೀನಿ ನೋಡ.
ಏ ಮಂಗ್ಯನ್ ಮಗನ, ಯಾಕೆ ನೀ ಹೋಗಿ ಬಾಯ್ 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 ಬರ್ತಿ?
ಅಬಾಬಾ
ಆ ಲಾಟ್ ಕೆಳಗೆ ಉದುರ್ತಾವು.
ಹಲ್ಲು ಕೆಳಗುದಿರ್ತಾವ ನಂದ, ನೋಡ ಬಿಡ್ತೀನಿ ಬಾ ಮಗನ.
ಹಾ ಹಾ ಹಾ, ಏನ್ ನೋಡ್ತಿ?
ಈಕೆ ನನ್ನ ಸೊಸಿ ಅದಾಳ.
ಇದು ತೊಲೆ ತಮ್ಮ, ತೊಲೆ ತೊಲೆ
ಬಡ್ಕೋಬೇಡ.
ಯಾವ ತಲೆ?
400 ಕಿಲೋಮೀಟರ್ ನೋಡಿ, ತೊಲೆ ಲೇ ತಮ್ಮ, ತೊಲೆ.
400. ಅಬಾಬಾ ಹೆಂಗೋಯ್ತು ಮರ್ಯಾ ತಲೆ ಈ ಕಡೆ ಒಂದೇ ಹತ್ತೈತೆ ಮತ್ತ.
ಏನ್ ತಗೊಂಡೆ?
ಇಲ್ಲಲ್ಲ ಲೇ, ಇಂದ ಹೇಳ್ತೀನಿ, ಇನ್ನೊಮ್ಮೆ ನನ್ನ ಸೊಸಿ ಕೂಡ ಬಂದೆ ಅಂದ್ರೆ ಮಗನ ಒಂದೇ ಗಚ್ಚಿಗೆ ಮ್ಯಾಗ ಎತ್ತಿ ಒದ್ದ ಬಿಡ್ತೀನಿ.
ಅವ್ರ ಸರಿ ಎತ್ತಕ ಅಲ್ಲ, ಅವನವನು ನಾಯಿ ಕಚ್ಚಾರ ಇಬ್ರು ಈ ನಮನಿ ಕಚ್ಚಾಡಕತ್ತಿರಲ್ಲ ಅಂತೇನೆ.
ಏನ್ ಮಾಡೋದು ಅವನನ್ನು
ಮುಚ್ಚು ಬಾಯಿ. ಅವ ಏನ್ ಮಾಡಿ ಅಂತ ಆ ನಮನಿ ನಾಯಿ ಕಚ್ಚಾಡಕತ್ತೀರಿ?
ಉಳಿಯಂಗಿಲ್ಲ ನಾನು. ಮತ್ತೆ ನೀನು ಕೂಡ ಇಷ್ಟೊತ್ತಿಗೆ ಏನ್ ಮಾಡಕತ್ತಿದ್ದವು ಡಬರಿ ಒಳಗೆ ಬಾಯಿ ಹಾಕಿ?
ಡಬ್ರಿ ಒಳ ಬಾಯಿ ಹಾಕ, ಅದೇನ್ ಹಾಲು ಕುಡಿಯಕತ್ತ ತಿಳ್ಕೊಂಡಿದ್ದೆ ನಾನೇನ ಮಾನಿಗಿಡಿ. ಅವ ನನ್ನ ಹತ್ರ ಮಾವಿನ ಹಣ್ಣು ವ್ಯಾಪಾರ ಮಾಡಕ್ ಬಂದಿದ್ದ ಅಷ್ಟ.
ಅಲ್ಲ, ಡಬರಿ ಒಳಗೆ ಬಾಯಿ ಹಾಕಿ ಹಾಲು ಕುಡಿಯು ಕಳ್ಬೇಕಿದ್ದಾನ ಇದ್ದಂಗೆ ಇದ್ದಾನೆ ಇವ ಮಗ.
ಏ ಮಾವ, ಅವ್ನು ನೋಡಿದ್ರೆ ಹಂಗ ಅನ್ಸುತ್ತೇನೆ, ಪಾಪ ಸಣ್ಣ ಕೂಸು ಇದ್ದಂಗೈತೆ, ಹಾಲು ಕುಡಿಯಂಗಾರ ಕಾಣಿಸ್ತಾನೇನವ? ಕದ್ದ ಹಾಲು ಕುಡಿಯವಲ್ಲವ.
ಕೂಸ ಇದು ಕೂಸ್ ಇದ್ದಂಗ ಐತೋ ಕೂಸು ಮಾಡುವಂಗೈತೋ ಸರಿ ಅಲ್ಲ, ಈಗ ಹಂಗ ಕಾಣ್ತಾವ ಸ್ವಲ್ಪ, ಮುಂಜಾನೆ ನೋಡಿದ್ರೆ ಹಂಗ ಕಾಣಂಗಿಲ್ಲ ಮತ್ತೆ.
ಅಲ್ಲ, ಸಣ್ಣ ಕೂಸು ಇದ್ದಂಗೈತೆ, ಕೂಸು ಮಾಡೋಂಗ್ ಕಾಣಿಸುತ್ತಲ್ಲ ಅದು. ಹಂಗೆ ಕಾಣಂಗಿಲ್ಲ. ನೋಡು ನೋಡು, ನಕ ಹೆಂಗೈತೆ, ಎಷ್ಟ್ ಚಂದ ಐತೆ.
ಲೇ, ಇವತ್ತ ಫಸ್ಟ್ ಅಂಡ್ ಲಾಸ್ಟ್. ಮತ್ತೆ ಇನ್ನೊಮ್ಮೆ ಈಕಿ ಜೊತೆ ನೋಡಿದ್ನಿ ಅಂದ್ರ ಮಗನ ಕಾಲ ಕಾಲ ಮುರಿತಾನೆ. ನೀ ಮತ್ತೆ ಒಂದ ಒಂದು ಸೆಕೆಂಡ್ ಇಲ್ಲಿ ನಿಂದ್ರಕ್ ಹೋಗ್ಬೇಡ.
ಏ ನಿನ್ನೆಲ್ಲ ಬರ್ತಿ ಮಗನ, ಏನ್ ಎಲ್ಲೋ ಬರ್ತಿ? ನಾ ಇದ್ದ ರಾಣಿ ಆಗ್ಬೇಕಲ್ಲಿ.
ನೋಡು ಮತ್ತೆ
ಏನೇ
ಸಿಕ್ಕೊಂಡು ನಾನು ಕೈ ಮೆತ್ತಗಾಯಿ ಸಟದ್ ಹೋಗ್ತೇನೆ ನಾನು.
ಹಂಗ ಹಂಗ ಆಗ್ತಾವು.
ಏನೋ ನೀವು ಮನುಷ್ಯರೇನ ಏನದಿರೋ, ನಾಯಿ ಕಚ್ಚಾರ್ದಂಗ ಇನ್ನೊಮ್ಮೆ ಹಿಂಗ್ಯಾಕ ಬೆಕ್ಕಿನ ಕಚ್ಚಾಡಕತ್ತೀರಿ ಏನ್ ನಡುದಾರೆ?
ಈಗ ಏನ್ ಮಾಡ್ಬೇಕು ನಾವು?
ಏನು ಮಾಡಬೇಡ, ಅವ ಏನು ಮಾಡಿಲ್ಲ.
ಹಾ,
ಅವನ್ ಯಾರು ಮಲಿ ಬೆಳಿಗಾರ ಅವ ನನ್ನ ಹತ್ರ ಆಗಾಗ ಬಂದು ಬಳಿ ಗಿಳಿ ಇಟ್ಟಿಟ್ಟು ಹೋಗ್ತಾನವ.
ನೀನ್ ಇನ್ನೊಮ್ಮೆ ಇವನು ಕೂಡ ಫಸ್ಟ್ ಕೊಡೋದು ತಗೊಳ್ಳೋದು ವ್ಯಾಪಾರ ಏನಾರು ಮಾಡಿದಿ ಅಂದ್ರ ಮುಗ್ದ ಹೊತ್ತ ನಿನ್ ಕತಿ. ನೀನ್ ಏನ್ ಕೊಡೋದಿದ್ರು ನನಗ ಫಸ್ಟ್ ಎಲ್ಲಾ ಕೊಟ್ಟು ಆ ನಂತರ ಇಂಥವ್ರಿಗೆ ಆ ಖಾಲಿ ಬುಟ್ಟಿ ಬೇಕಾದ್ರೆ ಕೊಡು, ನಾ ತುಂಬ ಕೊಡ್ತೀನಿ.
ಏನಂತ
ಏನಂತಿ ಮತ್ತ?
ಅವ ಏನಂತಾನ
ಮಾವ?
ಏ ಮಾವ, ಅವ್ರು ಏನ್ ಮಾಡ್ತಾರ?
ದೊನ್
ದೇವ್ರಾಟ ಬಲ್ಲೋರ್ ಯಾರು? ದೇವ್ರಂಗ ಹೇಳಕ್ ಯಾರು ಇರಂಗಿಲ್ಲ ಇಲ್ಲಿ. ನಮ್ಮ ಆಟನ ನಮ್ದು ನಡೀತೈತೆ ಅಂದ್ಮ್ಯಾಗ ಅವ್ರದ್ದು ಎಲ್ಲಿಂದ ನಡಿಬೇಕು? ನೀ ಹೇಳೋದ್ ಕೇಳ. ಏನು ಮುಂದ ಅವ್ರು ಕೊಡ್ಬೇಕಾರ ತಗೋಬೇಕಾರ ನಾನೆಲ್ಲ ವಿಚಾರ ಮಾಡೇ ಕೊಡ್ತೀನಿ, ವಿಚಾರ ಮಾಡಿ ತಗೋತೀನಿ.
ಆಯ್ತ, ಹಾ
ಅದ್ರ ಬಗ್ಗೆ ನೀ ವಿಚಾರ ಬಿಟ್ಬಿಡು. ಇನ್ನು ಮುಂದೆ ಏನಿದೆ ಇನ್ಕಮಿಂಗ್ ಅಷ್ಟೇ, ಔಟ್ ಗೋಯಿಂಗ್ ಇಲ್ಲ. ಆತ
ಸರಿ ಐತಿ, ಬರೋಬ್ಬರಿ ಐತಿ ವ್ಯಾಪಾರ.
ಬರೋಬ್ಬರಿ ಐತಿಲ್ಲ.
ಏನಿದ್ರು ನಾ ಮಾತಾಡ್ಕೊಂಡು
ಆದ್ರೆ ಇನ್ನೊಮ್ಮೆ ಅವ್ರೇನೋ ಕಂಡಾಗ ನೀ ಹಿಂಗೆಲ್ಲ ಜಗಳ ಮಾಡಬಾರ್ದು.
ಎಸ್ ಆತ, ನೀ ಹೇಳದ ಮೇಲೆ ಮುಗೀತ.
ಹೇಳಿದ್ರೆ ಮುಗೀತಿಲ್ಲ, ಇದ ಫಸ್ಟ್ ಅಂಡ್ ಲಾಸ್ಟ್.
ಏನ್ ದೊಡ್ಡ ಬಾಯ್.
ಏಯ್ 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 ಏ ದೋಸ್ತ, ಓಯ್ ದೋಸ್ತ, ಅವಂಗ ಸ್ವಲ್ಪ ಸೊನ್ನೆ ಸೂಕ್ಷ್ಮಲಿ ಹೇಳಕತ್ತೀನಿ, ಸುಮ್ಮನೆ ಇರು.
ಅಲ್ಲಿ ಹೌದು ಅಂತ ಕೇಳಿದ್ನಿ.
ಮತ್ತೆ ಎಗರೆ ಬರ್ತಾನ ಅವ ನಿನ್ ಮೇಲೆ, ಕುತ್ತಿಗೆನೆ ಹಿಡಿತಾನ. ಸುಮ್ಮನೆ ಇರು ಊಟ. ಆತ ಮಾವ, ಈಗ ಹೋಗೋಣ. ಏನ್ ಇದ ಹುಡುಕ್ನ ಹೋಗೋದು ಹೋಗೋಣ
ಇದು ಒಂದು ಲಾಸ್ಟ್ ಒಗದೇ ಹೋಗೋಣ.
ಹೋಗೋದು ಹೋಗೋಣ. ಶುರು ಮಾಡಿ ಮಾವಿನಕಾಯಿ ಪುಟ್ಟಿ ಬರ್ತಾರೋ.
ಸಾಕ, ನಿಂದು ವ್ಯಾಪಾರ ಸಾಕ ನೋಡ್ಯ. ಬಾ ಬಾ.
ಏ ಏ.